ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕೃಪಿತ ಜಂಬ ಬಲಸಾರ ಭಕ್ತಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮೋ ವಿಘ್ನೇಶ್ವರ ಪದ ಪಾದ ಪದವಾ ಶರಣು ಶರಣಯ. ಗುರುದೇವ ಗುರು ಬ್ರಹ್ಮ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಧ್ಯಾನ ಮಾಡುವೇನ ಇರ್ಲಂತ ಕರುಣ, ಧ್ಯಾನ ಮಾಡುವೇನ ಇರ್ಲಂತ ಕರುಣ, ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ. ಆರಂಭ ನಡತೇವ್ರಿ ಸಂಗ್ಯಾ ಬಾಳ್ಯವನ, ಆರಂಭ ನಡತೇವ್ರಿ ಸಂಗ್ಯಾ ಬಾಳ್ಯವನ, ಆರಂಭ ನಡತೇವ್ರಿ ಸಂಗ್ಯಾ ಬಾಳ್ಯವನ, ಆರಂಭ ನಡತೇವ್ರಿ ಸಂಗ್ಯಾ ಬಾಳ್ಯವನ. ಸಂಗ್ಯಾ ಬಾಳ್ಯವನ ಇರ್ಲಂತ ಕರುಣ, ಸಂಗ್ಯಾ ಬಾಳ್ಯವನ ಇರ್ಲಂತ ಕರುಣ. ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ. ಕರಿಕಣ್ಣಿನ ತೆಂಗಿನಕಾಯಿ ಗೊನೆ ಮುರಿದ ಬಾಳಿಕಾಯಿ, ಕರಿಕಣ್ಣಿನ ತೆಂಗಿನಕಾಯಿ ಗೊನೆ ಮುರಿದ ಬಾಳಿಕಾಯಿ. ಕರಿಕಣ್ಣಿನ ತೆಂಗಿನಕಾಯಿ ಗೊನೆ ಮುರಿದ ಬಾಳಿಕಾಯಿ, ಕರಿಕಣ್ಣಿನ ತೆಂಗಿನಕಾಯಿ ಗೊನೆ ಮುರಿದ ಬಾಳಿಕಾಯಿ. ಕರಕೆ ಪತರಿ ಹೂವ ತರ್ಸಿ ಮಾಡುವೆ ಸೇವ, ಕರಕೆ ಪತರಿ ಹೂವ ತರ್ಸಿ ಮಾಡುವೆ ಸೇವ. ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ. ದೊರೆಯುವ ಮೆರೆಯುವ ಕಂಬರ್ಗಣಿ ಗ್ರಾಮದೋಳು, ದೊರೆಯುವ ಮೆರೆಯುವ ಕಂಬರ್ಗಣಿ ಗ್ರಾಮದೋಳು. ತಾಯಿ ಕರಿಯಮ್ಮ ನಿನ್ನ ಸೇವ ಮಾಡುವೇನ, ತಾಯಿ ಕರಿಯಮ್ಮ ನಿನ್ನ ಸೇವ ಮಾಡುವೇನ. ತಾಯಿ ಕರಿಯಮ್ಮ ನಿನ್ನ ಸೇವ ಮಾಡುವೇನ, ತಾಯಿ ಕರಿಯಮ್ಮ ನಿನ್ನ ಸೇವ ಮಾಡುವೇನ. ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ. ಜನ ಗಲ್ಲ ಮಾಡಬೇಡರ್ಗೋಲ, ಕೋತೇರ ಜನ ಗಾಲ್ಗಾಲ ಮಾಡಬೇಡ ಗೋಲ. ನಾವು ನಾಚೆ ಸುಮಾರ ಇಲ್ಲೇ ಕುಂತೇವ. ನಾವು ನಾಚೆ ಸುಮಾರ ಇಲ್ಲೇ ಕುಂತೇವ. ಹೆಣ್ಣು ಗಂಡು ಸಭಾ ಕೂಡೇತಿ ಬರತಿನಾಗೇತಿ. ಹೆಣ್ಣು ಗಂಡು ಸಭಾ ಕೂಡೇತಿ ಬರತಿನಾಗೇತಿ. ಸಂಗ್ಯಾ ಬಾಳನ ಕತಿಲ್ಲೇ ನಡೆದೈತೆ. ಸಂಗ್ಯಾ ಬಾಳನ ಕತಿ ಒಂದ ನಡೆದೈತೆ. ಸಂಗ್ಯಾ ಚಿತ್ತ ಕೊಟ್ಟ ಕೇಳರೋ ಹಿರಿಯಾರ ಇತರ ಮಜಕೂರ. ಚಿತ್ತ ಕೊಟ್ಟ ಕೇಳರೋ ಹಿರಿಯಾರ ಇತರ ಮಜಕೂರ. ಗಂಡನೋಳವ್ರ ಮಾಡ್ತಾರೋ ಹಾದರ. ಗಂಡ ಆದರ.
ಹೋ ಹೋ, ಕುಂತಿರುವ ಅಕ್ಕ ತಂಗಿರೇ, ನಿಂತಿರುವ ಅಣ್ಣ ತಮ್ಮಂದಿರೇ, ಬಂದ ಮಾನ್ಯರೇ, ನಿಮಗ ಬೇಡಿಕೊಳ್ಳೋದೇನೆಂದರೆ ಇವತ್ತಿನ ದಿನ ಕಂಬಾರಗನವಿ ಗ್ರಾಮದಲ್ಲಿ ಸಂಗ್ಯಾ ಬಾಳ್ಯಾ ನಾಟಕ ಒಂದು ಪ್ರಾರಂಭ ಮಾಡುತ್ತಿದ್ದೇವೆ. ಆಟದಲ್ಲಿ ಅಜ್ಞಾನಿ ಬಾಲಕರು ಬಹಳ ಮಂದಿ ಇರುವವರು. ಅವರ ಬಾಯಿಲೆ ತಪ್ಪ ತಡಿ ನುಡಿಗಳೇ ಬಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಹೆಂಗ ತಪ್ಪು ಮಾಡಿ ಅಪ್ಪಿಕೊಳ್ಳುತ್ತೀರ ಹಂಗ ಅಪ್ಪಿಕೊಳ್ಬೇಕಂತ ದಯಮಾಡಿ ಕೈ ಮುಗಿದು.
ನನ್ನ ಜೀವದ ಗೆಳೆಯ ಬಾಳನ್ನವಾದ ಎನ್ನಗಲೇ, ನನ್ನ ಜೀವದ ಗೆಳೆಯ ಬಾಳನ್ನವಾದ ನನಗಲೇ, ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯ ಬಾಳ್ಯಾವದು ಎನ್ನಗಲೆ, ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯ ಬಾಳ್ಯಾವದು ಎನ್ನಗಲೆ, ನನ್ನ ಬೆಟ್ಟ ಹೋಗತಿದ್ದಿಲ್ಲ ಅಲ್ಲಿ ಹೋದರ ಎಂಬಾಲೆ, ಬೆಟ್ಟ ಹೋಗತಿದ್ದಿಲ್ಲ ಅಲ್ಲಿ ಹೋದರ ಎಂಬಾಲೆ, ದಿನ ಬಂದ ದಿನ ಬಂದ ಕುಂದ್ರವು ನಮ್ಮ ಮನೆಯಲ್ಲೇ, ದಿನ ದಿನ ಬಂದ ದಿನ ಬಂದ ಕುಂದ್ರವು ನಮ್ಮ ಮನೆಯಲ್ಲೇ, ದಿನ ಅಂಥದೇನೋ ಮಾಡಿನೋ ನಾ ಅವಾಗ ಸಿಯತ ಬರುವಾಗ, ಅಂಥದೇನೋ ಮಾಡಿನೋ ನಾ ಅವಾಗ ಸೇಟ ಬರುವಾಗ, ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯ ಬಾಳವದು ಎನ್ನಗಲೆ, ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯ ಬಾಳವದು ಎನ್ನಗಲೆ, ನಮ್ಮ ತಂದೆ ಶಂಕರ ಮೂರ ಲೋಕಕ್ಕ ಇದ್ದನೋ ಅಧಿಕಾರ, ನಮ್ಮ ತಂದೆ ಶಂಕರ ಮೂರ ಲೋಕಕ್ಕ ಇದ್ದನೋ ಅಧಿಕಾರ, ಆತನ ದಯ ಒಂದ, ಆತನ ದಯ ಒಂದ ಇರಬೇಕು ನಮ್ಮ ಮ್ಯಾಲ. ಆತನ ದಯ ಒಂದ ನಮ್ಮ ಮ್ಯಾಲ. ಆ ಆ ಆ.
ಹೋ ಹೋ, ನನ್ನ ಜೀವದ ಗೆಳಿ ಬಾಳನ್ನ ಹೋಗಿ ಇವತ್ತಿಗೆ 4-6 ದಿನ ಆಯ್ತು. ನಾನು ಹುಡುಕಕತ್ತಿ 3-4 ದಿನ ಆಯ್ತು. ಆತನ ಬೆಟ್ಟಿ ನನಗಿಲ್ಲ, ನನ್ನ ಬೆಟ್ಟಿ ಆತನಿಗಿಲ್ಲ. ಇರಲಿ, ಹಿಂಗ ಹುಡುಕ್ಯಾಡ್ಕೊಂತ ಹೋದರೆ ನನಗೆ ಸಿಗುವಂತೆ ಕಾಣೋದಿಲ್ಲ. ಇಲ್ಲೊಬ್ಬ ಕತ್ಗಾರನ್ನ ಇರ್ತಾನೆ, ಅವನಾದ್ರೂ ವಿಚಾರ ಮಾಡಿ ನೋಡೋನು. ಕತ್ಗಾರನ ಕತ್ಗಾರನ್ನ,
ಯಾಕೋ ತಮ್ಮ, ಯಾಕ?
ನನ್ನ ಜೀವದ ಗೆಳಿ ಬಾಳನ್ನ ಏನಾರ ಭೇಟಿಯಾಗಿದೆ ಏನ ಕತ್ಗಾರನ್ನ?
ನನಗೇನು ಭೇಟಿಯಾಗಲ್ಲ ನೋಡು ತಮ್ಮ.
ಏನೋ ಕತ್ಗಾರನ್ನ ಬೆಟ್ಟಾರು ಭೇಟಿಯಾಗ್ಯಾನ ಅಂತೇಳು, ಇಲ್ಲ ಅಂದ್ರೆ ಇಲ್ಲ ಅಂತೇಳು ಅಣ್ಣ.
ಹ, ಹಿಂಗಂದಿ ತಮ್ಮಂಗಾರ?
ಹೌದ್ ನೋಡ್ ಕತ್ಗಾರನ್ನ.
ನೀ ಇರು ಠಿಕಾಣಿ ಹೇಳಿದಾರ ಬೆಟ್ಟ ಯಾರು ಅಗದಿ ಲಗಚುವ ಕಳಿಸ್ಕೊಡ್ತಾನ ನೋಡಪ್ಪ.
ಹಾ, ನಾ ಇರು ಟಿಕಾಣ್ ಕೇಳಿದನ ಕತ್ಗಾರನ್ನ.
ಹೌದ್ ನೋಡಪ್ಪ.
ಇದ ಪ್ಯಾಟಿ ಕೂಟ್ನ್ಯಾಗ ಕುಕುಮ್ದಾರ ಅಂಗಡಿಯಾಗಿರ್ತಾನ, ಬೆಟ್ಟಾರ ಅಗದಿ ಅಗತ್ಯವಾಗಿ ಕಳಿಸ್ಬೇಕು ನೋಡ ಕತ್ಗಾರನ್ನ.
ಹ ಹ, ಆತ್ ಹೋಗ್ ತಮ್ಮಂಗಾರ ಕಳಿಸ್ಕೊಡ್ತಾನ.
ನಮಸ್ಕಾರ ಕತ್ಗಾರನ್ನ.
ನಮಸ್ಕಾರ ಹೋಯ್ ಬಾಪ. ಆ ಸಂಗಣ್ಣ ಹೋಗ್ಯಾನ ನಗಲಿ ಎಟ್ಟಂತ ಹುಡಕಾಲೆ. ಸಂಗಣ್ಣ ಹೋಗ್ಯಾನ ನಗಲಿ ಎಟ್ಟಂತ ಹುಡಕಾಲೆ. ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯ ಸಂಗಣ್ಣದು ಎನ್ನಗಲೆ. ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯ ಸಂಗಣ್ಣದು ಎನ್ನಗಲೆ. ನನ್ನ ಬಿಟ್ಟ ಹೋಗತಿದ್ದಿಲ್ಲ ಅಲ್ಲಿ ಹೋದರ ಎಂಬಾಲೆ. ಬಿಟ್ಟ ಹೋಗತಿದ್ದಿಲ್ಲ ಅಲ್ಲಿ ಹೋದರ ಎಂಬಾಲೆ. ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯ ಸಂಗಣ್ಣದು ಎನ್ನಗಲೆ. ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯ ಸಂಗಣ್ಣದು ಎನ್ನಗಲೆ.
ನನ್ನ ದೇವದ ಗೆಳೆಯ, ನನ್ನ ದೇವದ ಗೆಳೆಯ
ಅಂಥದೇನೋ ಮಾಡಿ ಅವಾಗ ಸಿಯತ್ತ ಬರುವಂಗ.
ತಾನೇನ ಮಾಡಿಲ್ಲ ಅವಾಗ ಬೇಟ ಬರುವ.
ಅಂಥದೇನೋ ಮಾಡಿ ನನ್ನ ಅವಾಗ ಸೇಟ ಬರುವಂಗ.
ಅದೇನು ಮರೆಯದನ ಅವಾಗ ಬೇಟ ಬರುವಂಗ.
ದಿನ ಬಂದ ದಿನ ಬಂದ ಕುಂದ್ರಾವು ನಮ್ಮ ಮನಿಯಾಗ.
ಏನ ಬಂದ ಕುಂದ್ರವ ಎನ್ನ ಮನೆಯಾಗ.
ದಿನ ಬಂದ ದಿನ ಬಂದ ಕುಂದ್ರಾವು ನಮ್ಮ ಮನಿಯಾಗ.
ಏನ ಬಂದ ಕುಂದ್ರವ ಎನ್ನ ಮನೆಯಾಗ.
ನಮ್ಮ ತಂದೆ ಶಂಕರ ಮುರ ಲೋಕಕ್ಕ ಇದನ್ನೋ ಅಧಿಕಾರ.
ನಮ್ಮ ತಂದೆ ಶಂಕರ ಲೋಕಕ್ಕ ಎದ್ದನು ಅಧಿಕಾರ.
ನಮ್ಮ ತಂದೆ ಶಂಕರ ಮುರ ಲೋಕಕ್ಕ ಇದನ್ನೋ ಅಧಿಕಾರ.
ನಮ್ಮ ತಂದೆ ಶಂಕರ ಲೋಕಕ್ಕ ಎದ್ದನು ಅಧಿಕಾರ.
ಆತನ ದಯ ಒಂದ, ಆತನ ದಯ ಒಂದ ಇರಲಪ್ಪ ನಮ್ಮ ಮ್ಯಾಲ,
ಆತನ ದಯವಂದ ಇರಲಪ್ಪ ನಮ್ಮ ಮ್ಯಾಲ.
ನಮ್ಮ ಮ್ಯಾಲ. ಆ ಆ
ಸಂಗಣ್ಣ ಹೋಗಿ ಇಂದಿಗೆ 5-6 ದಿವಸವಾಯಿತು. ನಾನು ಹುಡುಕಕತ್ತಿ 3-4 ದಿವಸವಾಯಿತು. ಆತನ ಭೇಟಿ ನನಗಿಲ್ಲ, ನನ್ನ ಭೇಟಿ ಆತನಿಗಿಲ್ಲ. ಇರಲಿ, ನಾನು ಹೀಗೆ ಹುಡುಕಾಡಿಕೊಳ್ತಾ ಹೋದರೆ ನನಗೆ ಸಿಗುವಂತೆ ಕಾಣುವುದಿಲ್ಲ. ಇರಲಿ, ಇಲ್ಲೊಬ್ಬ ಕತಿಗಾರನ್ನ ಇರುತ್ತಾನೋ, ಅವನು ಕರೆ ಕೇಳಿ ನೋಡುತ್ತೇನೆ. ಕತಿಗಾರನ್ನ, ಏ ಕತಿಗಾರನ್ನ,
ಯಾಕೋ ತಮ್ಮ ಯಾಕ?
ನನ್ನ ಜೀವನಗಳ ಸಂಗಣ್ಣ ಏನಾರ ಭೇಟಿ ನನ್ನ?
ಅಲ್ಲೋ ತಮ್ಮಗಡ್ರ, ಅವನು ಕೇಳ್ಕೊಂತ ನೀ ಬರ್ತಿ, ನೀನ್ ಕೇಳ್ಕೊಂತ ಅವ ಬರ್ತಾನ.
ಹಾ
ಏನ್ರ ಬ್ಯಾಂಕಿಂಗ್ ದರೋಡಿ ಮಾಡ್ರಿ ನೀವ?
ಕತಿಗಾರನ್ನ, ಅಂತ ಕೆಲಸ ನಾವೇನು ಮಾಡೋರಲ್ಲ.
ಹ
ಭೇಟಿಯಾರು ಭೇಟಿ ಆಗ್ಯಾನ ಅಂತೇಳ, ಇಲ್ಲ ಅಂದ್ರೆ ಇಲ್ಲ ಅಂತೇಳ.
ಕೈಯಾಗುವ ತಂಬಿಗೆ, ಊರಿಗೊಂದು ನಂಬಿಕೆ, ನಂಬಿಕೆದಿಂದ ಕೇಳಿರಿ ಹಿಂಗೆ ಹೇಳ್ತೀಯ.
ಹಾ ಹಾ ಹಾ
ಭೇಟಿಯಾರು ಭೇಟಿ ಆಗ್ಯಾನಂತ ಹೇಳ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ.
ಹಾ ಹಿಂಗಂದಿ ತಮ್ಮಂಗಾರ.
ಕತ್ಕಾರೆಲ್ಲ ಹೌದು ನೋಡ.
ಇದ ಪ್ಯಾಟಿ ಕೂಟ್ನಲ್ಲಿ ಕುಕುಮದಾರ ಅಂಗಡಿಯಾಗ ಇರ್ತಾನೆ ಅಂದನ್ನ.
ಹಾ,
ದೌಡು ಆದ್ರ ಅಗದಿ ಸಿಗ್ತಾನ ನೋಡಪ್ಪ.
ಕತ್ಕಾರೆಲ್ಲ ಈಗ ಸದ್ಯ ವಾರ ಸಿಗ್ತಾನಲ್ಲ.
ಸದ್ಯ ವಾರ ಸಿಗ್ತಾನ ನೋಡಪ್ಪ.
ಕತ್ಕಾರೆಲ್ಲ ನಮಸ್ಕಾರ ಹೋಗ್ಬೇಕು.
ನಮಸ್ಕಾರ ಹೋಯ್ ಬಾಪ.
ಶರಣ ಬಾಳಣ್ಣ.
ಸಂಗಣ್ಣ ಸರ್ ಮಿತ್ರ.
ಬಾಳಣ್ಣ ನಾಲ್ಕಾರು ದಿನ ಇಲ್ಲಿ ಮಿತ್ರ.
ಏನು ಸಂಗಣ್ಣ, ನಾಲ್ಕಾರು ದಿನ ಎಲ್ಲಿ ಹೋಗಿದ್ದಂತ ಕೇಳಿದೇನು ಹೋ ಮಿತ್ರ?
ಹಾ, ಹೌದ್ ನೋಡ ಗೆಳೆಯ.
ಸಂಗಣ್ಣ ಹೇಳ್ತಾನೆ ಕೇಳ.
ಆಯ್ ಯಾಕೋ ಸಂಖ್ಯಾ ಕರದಂತ ನೀ ನನ್ನ ಕಡೆ ಕೆಲಸೇನ? ಏ ಯಾಕೋ ಸಂಖ್ಯಾ ಕರದಂತ ನೀ ನನ್ನ ಕಡೆ ಕೆಲಸೇನ? ಕತಿಗಾರ ಹೇಳಿ ಕಳ್ಸ್ಯಾನೋ ನನಗ, ಕತಿಗಾರ ಹೇಳಿ ಕಳ್ಸ್ಯಾನೋ ನನಗ. ಏ ದೇಶದೊಳ ಶಾಪುರ ಶಂಕರನ ಶರಣಕ ಎರಗುವೆನ. ಏ ದೇಶದೊಳ ಶಾಪುರ ಶಂಕರನ ಶರಣಕ ಎರಗುವೆನ. ಆತನ್ಕೋಗಿ ಮಾಡುವೆ ನಮಸ್ಕಾರ, ಆತ ನಮಸ್ಕಾರ.
ಏನು ಸಂಗಣ್ಣ, ಆ ಕಟ್ಟಿಗಾರ ನನ್ನ ಮುಂದೆ ಹೇಗೆ ಕಳಿಸ್ಬೇಕತ್ತೀರ ಅಂತ ಆತರವಾದ ಕೆಲಸ ಏನಿತ್ತು ಮಿತ್ರ?
ಹಾ ಹಾ, ಏನೋ ಬಾಳಣ್ಣ, ಆ ಕತಿಗಾರ ನನ್ ಮುಂದೆ ಹೇಳಿ ಕಳ್ಸ್ಬೇಕತ್ರ ಅಂತ ಆತರವಾದ ಕೆಲಸ ಏನಿತ್ತಂದ ಹೇಳು.
ಹಾ ಸಂಗಣ್ಣ ಹೌದು ನೋಡ, ಸಂಗಣ್ಣ ಹೇಳ.
ಬಾಳಣ್ಣ ಹೇಳ್ತಾನ ಕೇಳ.
ಬಾರೋ ಬಾಳನ್ನ ಮಾಡುವೆ ನಿನಗ ಶರಣ.
ಬಾರೋ ಬಾಳಣ್ಣ ಮಾಡತೇನೋ ನಿನಗ ಶರಣ.
ಏ ಬಾರೋ ಬಾಳನ್ನ ಮಾಡುವೆ ನಿನಗ ಶರಣ. ಬಾರೋ ಬಾಳನ್ನ ಮಾಡ್ತೇನೋ ನಿನಗ ಶರಣ. ಬಾ
ಬಾಳಣ್ಣ ಮಾಡತೇನೋ ನಿನಗ ಶರಣ. ಬಾರೋ ಬಾಳಣ್ಣ ಮಾಡತೇನೋ ನಿನಗ ಶರಣ.
ಎಲ್ಲೇ ಹೋಗಿದ್ದ ಗೆಳೆಯ ಎಟ್ಟ ಹುಡಕಾಲೋ ನಿನ್ನ.
ಎಲ್ಲೇ ಹೋಗಿದ್ದ ಗೆಳೆಯ ಎಟ್ಟ ಹುಡಕಲೋ ನಿನ್ನ.
ಎಲ್ಲೇ ಹೋಗಿದ್ದ ಗೆಳೆಯ ಎಟ್ಟ ಹುಡಕಾಲೋ ನಾನ.
ಎಲ್ಲೇ ಹೋಗಿದ್ದ ಗೆಳೆಯ ಎಟ್ಟ ಹುಡಕಲೋ.
ಏ ಬಾರೋ ಬಾಳನ್ನ ಮಾಡುವೆ ನಿನಗ ಶರಣ. ಬಾರೋ ಬಾಳನ್ನ ಮಾಡುವೆ ನಿನಗ ಶರಣ.
ಬಾರೋ ಬಾಳಣ್ಣ ಮಾಡುವೆ ನಿನಗ ಶರಣ. ಬಾರೋ ಬಾಳಣ್ಣ ಮಾಡುವೆ ನಿನಗ ಶರಣ.
ಬೇಕಂದರ್ಥ ಗೆಳಿತಾನ ಅಗಲಿ ಹೋಗಬ್ಯಾಡೋ ನೀನ.
ನೆರತ ಗೆಳೆತನ ಅಗಲೇ ಹೋಗಬ್ಯಾಡೋ ನೀನ.
ಬೇಕಂದರ್ಥ ಗೆಳೆತಾನ ಅಗಲಿ ಹೋಗಬ್ಯಾಡೋ ನೀನ.
ನೆರತ ಗೆಳೆತನ ಅಗಲೇ ಹೋಗಬ್ಯಾಡೋ ನೀನ.
ಬಾರೋ ಬಾಳನ್ನ ಮಾಡುವೆ ನಿನಗ ಶರಣ. ಬಾರೋ ಬಾಳನ್ನ ಮಾಡ್ತೇನೋ ನಿನಗ ಶರಣ.
ಬಾರೋ ಬಾಳಣ್ಣ ಮಾಡ್ತೇನೋ ನಿನಗ. ಬಾರೋ ಬಾಳಣ್ಣ ಮಾಡತೇನೋ ನಗ ಶರಣ.
ಸಿಕ್ಕಂದಿರ್ತ ಗೆಳೆತನ ಉಂಡೆವು ಹಾಲು ಹೈನ.
ಏಕಾನಿರತ ಗೆಳೆತನ ಉಂಡೆವ ಹಾಲು ಹೈನ.
ಸಿಕ್ಕಂದಿರ್ತ ಗೆಳೆತನ ಉಂಡೆವ ನಾವು ಹಾಲು ಹೈನ.
ಏಕಾನಿರತ ಗೆಳೆತನ ಉಂಡೆವ ನಾವು ಹಾಲು ಹೈನ.
ಬಾರೋ ಬಾಳನ್ನ ಮಾಡ್ತೇನೋ ನಿನಗ ಶರಣ. ಬಾರೋ ಬಾಳನ್ನ ಮಾಡ್ತೇನೋ ನಿನಗ ಶರಣ.
ಬಾರೋ ಬಾಳಣ್ಣ ಮಾಡತೇನು ನಿನಗ ಶರಣ.
ಏನೋ ಬಾಳಣ್ಣ, ಆ ಕತ್ತಿಗಾರ ನಿಮ್ಗೆ ಹೇಳ್ ಕಳ್ಸ್ಬೇಕತ್ರ ಅಂತ ಆತುರವಾದ ಕೆಲಸ ಕೇಳಿದೆ ಮಿತ್ರ.
ಸಂಗಣ್ಣ ಹೌದು ನೋಡು ಮಿತ್ರ.
ಬಾಳಣ್ಣ, ನೀ ಆಗಲಿ ಇವತ್ತಿಗೆ 4-6 ದಿನ ಆತೆ, ನಾ ಹುಡ್ಕಾಕತ್ತಿ 3-4 ದಿನ ಆತ್ ಮಿತ್ರ.
ಹಾ ಹಾ
4-6 ದಿನ ಇಲ್ಲಿ ಹೋಗಿದ್ದು ಹೋಗೆಳೆಯ.
ಏನು ಸಂಗಣ್ಣ, ನಾಲ್ಕಾರು ದಿನ ಎಲ್ಲಿ ಹೋಗಿದ್ದಂತ ಕೇಳಿದೇನು ಹೋ ಮಿತ್ರ.
ಹಾ ಹೌದ್ ನೋಡ್ ಹೋಗೆಳೆಯ.
ಸಂಗಣ್ಣ, ನಾವು ಬಡವ ಮನುಷ್ಯ ಅನ್ನೋದು ನಿನಗಾದ್ರೂ ಗೊತ್ತಾಯ್ತ, ಈ ಕುಂತಂತ ಸಭಾಕಾದ್ರೂ ಗೊತ್ತಾಯ್ತ.
ಹಾ ಹಾ ಹಾ
ಊರಾಗ ನಾಲ್ಕಾರು ಮಂದಿ ಕೂಡಿ ಕೆಲ್ಸಕ್ಕೆ ಹೊಂಟಿದ್ರ, ಅವ್ರು ಕೂಡಿ ಕೆಲ್ಸಕ್ಕೆ ಹೋಗಿ ನೋಡು ಹೋ ಮಿತ್ರ.
ಹಾ ಏನೋ ಬಾಳಣ್ಣ, ಸಂಗಣ್ಣನ ಗೆಳೆಯ ಬಾಳಣ್ಣ ಕೂಲಿ ಮಾಡ್ತಾನ ಅಂದ್ರ ಮಿತ್ರ, ನಿಂದು ಸುಮಾರ ಅಥವಾ ನಂದು ಸುಮಾರ ಕೊಟ್ಟು ಕೊಂಡ್ ನಡೆಸ್ತೇನ, ಕೂಲಿ ಮಾಡಿದ್ ಬಿಡ್ಬೇಕಾಗಿತ್ತು ನೋಡು ಮಿತ್ರ.
ಹಾ ಏನು ಸಂಗಣ್ಣ, ಕೊಟ್ಟು ಕೊಂಡು ನಡೆಸ್ತಾನ ಅಂದೇನು ಹೋ ಮಿತ್ರ.
ಹಾ ಹೌದ್ ನೋಡು ಗೆಳೆಯ.
ಸಂಗಣ್ಣ, ದೇವ್ರು ಕೊಟ್ಟದ್ದು ನುಂಗನ, ಮನುಷ್ಯ ಕೊಟ್ಟದ್ದು ಹಂಗನ.
ಹಾ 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 ಹಾ
ಇಂದು ಕೊಟ್ಟಿಯ ನಾಳೆ ಹಂಗಸಿ ನಾಯನ್ ಬರಾಕ್ ಹೋಗಿ ನೋಡು ಹೋ ಮಿತ್ರ.
ಬಾಳಣ್ಣ, ಇಂದು ಕೊಟ್ಟಿ ನಾಳೆ ಹಂಗ್ಸಿ ಅಂದ ಮಿತ್ರ.
ಹಾ ಸಂಗಣ್ಣ ಹೌದ್ ನೋಡ.
ಬಾಳಣ್ಣ ಹೇಳ್ತಾನ ಕೇಳ.
ಸಂಗಣ್ಣ ಹೇಳ.
ಯಾತ್ಕೇನೋ ಕಡಮಿಲ್ಲೋ ಬಾಳ ನನಗ ಹಾಲು ಹೈನದ ಒಳಗ. ಏ ಯಾತ್ಕೇನ ಕಡಮಿಲ್ಲೋ ಬಾಳ ನನಗ ಹಾಲು ಹೈನದ ಒಳಗ. ದೇವಾರ್ ಕೊಟ್ಟ ಮರತನೋ ಶಂಕರ್ ನಮಗ. ದೇವಾರ್ ಕೊಟ್ಟ ಮರತನೋ ಶಂಕರ್ ನಮಗ. ಏ ಬೆಳ್ಳಿ ಬಂಗಾರ ಮಾಸೈತೋ ಮನಿಯಾಗ ಕಡಮಿಲ್ಲ ಬಾಳ ನನಗ. ಏ ಬೆಳ್ಳಿ ಬಂಗಾರ ಮಾಸೈತೋ ಮನಿಯಾಗ ಕಡಮಿಲ್ಲ ಬಾಳ ನನಗ. ತಾಯಿ ತಂದಿ ಕಕಲಾತು ನಮ್ಮ ಮ್ಯಾಲ. ತಾಯಿ ತಂದಿ ಕಲತು ನಮ್ಮ ಮ್ಯಾಲ. ಏ ಗಂಡ ಮೆಟ್ಟ ಗದಗಿನ ಶಾಪುರ ಬಸವಣ್ಣ ದೇವರ. ಏ ಗಂಡ ಮೆಟ್ಟ ಗದಗಿನ ಶಾಪುರ ಬಸವಣ್ಣ ದೇವರ. ಆತನ್ಕೋಗಿ ಮಾಡುವೆ ನಮಸ್ಕಾರ ನಮಸ್ಕಾರ. ಹಾ ಬಸ್ಸು ಅಮ್ಮಿನ ಬಾವಿ.
ಏನೋ ಬಾಳಣ್ಣ, ಇಂದು ಕೊಟ್ಟಿ ನಾಳೆ ಹಂಸಿ ಅಂದೇನು ಮಿತ್ರ?
ಹಾ. ಸಂಗಣ್ಣ ಹೌದು ನೋಡ್ ಮಿತ್ರ.
ಬಾಳಣ್ಣ, ದೇವ್ರ ನಮಗೆ ಅದಕ್ಕೆ ಏನ್ ಕಮ್ಮಿ ಮಾಡ್ಯಾನ ಮಿತ್ರ?
ಹಾ. ಸಂಗಣ್ಣ ಯಾವ್ದಕ್ಕೂ ಕಡಿಮೆ ಇಲ್ಲ ಮಿತ್ರ.
ಬಾಳಣ್ಣ, ಹಾಲು ಹೈನ ಅಂದ್ರ ಹಳ್ಳಾಗಿ ಹರಿಯತತ್ ಮಿತ್ರ.
ಹಾ. ಹಾ.
ಇದು ಅಲ್ದ ಬೆಳ್ಳಿ ಬಂಗಾರ ಅಂದ್ರ ಕುಡಿಕಬ್ನಾಗ ಮೂಲಿ ಮೂಲಿಗೆ ಬಿದ್ದತ್ ಮಿತ್ರ. ಇದು ಅಲ್ದ ತಾಯಿ ತಂದೆ ಕಕ್ಕಲ ಅಂತಿಂದಿ ನಮ್ಮ ಮ್ಯಾಲ ಬಾಳ ಸಂಪೂರ್ಣ ಐತ್ ಮಿತ್ರ.
ಸಂಗಣ್ಣ ಹೌದಲ್ಲ.
ಬಾಳಣ್ಣ, ಸಜಿಕ್ ಪೇಟೆಗೆ ನೋಡಿ ಮಿತ್ರ.
ಹಾ. ಏನು ಸಂಗಣ್ಣ, ಸದ್ಯಕ್ಕೆ ಪೇಟೆಗೆ ಹೋಗೋಣ ಅಂದಾರ ಓ ಮಿತ್ರ.
ಹಾ. ಹೌದ್ ನೋಡು ಗೆಳೆಯ.
ಸಂಗಣ್ಣ.
ಹಾ.
ಸಂಗಣ್ಣ, ನೀ ಈ ಓಣಿಲ್ಲ ಬಾ, ನಾ ಈ ಓಣಿಲ್ಲ ಬರ್ತೇನ.
ಹಾ. ಬಾಳಣ್ಣ, ಇಂಥ ಮಾತು ಯಾಕೋ ಮಿತ್ರ?
ಸಂಗಣ್ಣ ಹೇಳ್ತಾನೆ ಕೇಳ ಮಿತ್ರ.
ಬಸಣ್ಣ ಅಮ್ಮಿನ ಬಾವಿ ಡಬ್ಬಿನ ಮಸ್ತರ.
ಬಸವ ದಬಿನ್ ಮಾಸ್ತರ.